ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಸಚಿನ್ ಅಂತಾರೆ ಸರ್.
ಹಾಂ ರೀ.
ನಾವು ಜಗಜ್ಯೋತಿ ಬಸವೇಶ್ವರ ನರ್ಸರಿ ಅಂದ್ರೆ ಮಾತಾಡೋದು ನಾವು.
ಹಾಂ ಹಾಂ ರೀ.
ನಮ್ಮದು ಬೆಳಗಾವಿ ಡಿಸ್ಟಿಕ್, ಗೋಕಾಕ್ ತಾಲೂಕು, ಸಿಂಧಿಕುರವಾಡ ಕ್ರಾಸ್ ನರ್ಸರಿ ಐತ್ರಿ.
ಹಾಂ.
ಎಲ್ಲಾ ತರ ಸಸಿ ಸಿಗ್ತಾವ್ರ ನಮ್ಮಲ್ಲಿ.
ಹಾಂ.
ಇವತ್ತು ನಮ್ಮಲ್ಲಿ ಡೋರ್ ಡೆಲಿವರಿನೂ ಅವೈಲೇಬಲ್ ಐತ್ರಿ.
ಈಗ ಚೆಂಡು ಹೂದಾಗ ಯಾವ್ಯಾವ್ದು ಮಾಡತ್ತೀರಿ ಜಾಸ್ತಿ?
ನಾವು ಡ್ರೀಮ್ ಎಲ್ಲೋ ಮಾಡ್ತೇವ್ರಿ ಸರ್.
ಹಾಂ ರೀ.
ಯಶ್ ಆರೆಂಜ್ ಮಾಡ್ತೇವ್ರಿ.
ಹಾಂ ರೀ.
ರೈತರಿಗೆ ಅನುಕೂಲ ಯಾವ ರೇಟ್ ಇದಾರೋ ಆಲ್ಮೋಸ್ಟ್ ಎಲ್ಲ ತರ ಮಾಡ್ಕೊಡ್ತೀವ್ರಿ.
ಹಾಂ,
ಅದ್ರೊಳಗೆ Dream Yellow, Prime Orange, Yash Orange, Shravani Yellow ಜಾಸ್ತಿ ಮಾಡ್ಕೊಡ್ತೀವ್ರಿ.
ಮಾಡಿ ಕೊಡ್ತೇನೆ.
ಯಾಕಂದ್ರೆ ರೈತರ ಕಡೆ ನಮ್ಗೆ ಆರ್ಡರ್ ಹಂಗೈತ್ರಿ.
ಹಾಂ ರೀ.
ನಾವ್ ಹಂಗ ಸಪ್ಲೈ ಮಾಡ್ತೀವಿ ಸರ್.
ಹಾಂ, ಚೆನ್ನಾಗಿ ಬಂದವ್ರಿ?
ಚೆನ್ನಾಗಿ ಬಂದಾರ ಸರ್.
ಹಾಂ ರೀ.
ಚೆನ್ನಾಗಿ ಬರೋಣ ರೈತರು ಹೊಳ್ಳಿ ನಮಗೆ ಇವನ್ನ ಮಾಡಿಕೊಟ್ರೆ ಅಂತೇಳಿ ಆರ್ಡರ್ ಕೊಡ್ತಿದಾರೆ ಸರ್. ಈಗ ಇದೆಲ್ಲ ಮಾಡಿ ಕೊಡ್ತಿದ್ದೇವೆ ಸರ್ ನಾವು.
ಹಾಂ ರೀ. ಹಾಂ ರೀ. ಈಗ ಅದು ಇದಾತ್ರಿ ಚೆಂಡು ಹೂವು, ವಾಟರ್ ಮೆಲನ್ ಯಾವ್ದು ಮಾಡ್ತಾರೆ ಜಾಸ್ತಿ?
ವಾಟರ್ ಮೆಲನ್ ವಿಜಯ್ ರೀ. ಈಗ ವಿಂಟರ್ ಸೀಸನ್ ವಿಜಯ್ ಕೊಡ್ತೇವ್ರಿ ಸರ್.
ಹಾಂ ರೀ.
ಮುಂದೆ ಸಮ್ಮರ್ ಸೀಸನ್ ವಿರಾಟ್ ಅಂತ ಕೊಡ್ತೇವ್ರಿ.
ಮಳೆಗಾಲ ಸೀಸನ್. ಹಾಂ ರೀ.
ಇಳುವರಿನೂ ಎಲ್ಲ ಚೆನ್ನಾಗಿ ಬಂದ್ರ ಸರ್. 2 ವರ್ಷದಿಂದ ಆಯ್ತು ಮಾಡತ್ತಿದ್ವಿ ನಾವ್ರಿ.
ಹಾಂ ರೀ.
ಮುಂದಕ್ಕೂ ಮಾಡ್ಕೋತ ಇದು ಮಾಡ್ತೇವ್ರಿ.
ಆಯ್ತು. ಇದು ಚೆಂಡು ಹೂವಿಗೆ ನೀವು ಎಂದಿಂದ ಮಾಡಾಕತ್ತೀರಿ, ಯಾವಾಗಿಂದ ರೀ?
ನಾವು R&D visit ಕರ್ಕೊಂಡ್ ಹೋಗಿದ್ರಿ ಸರ್.
ಹಾಂ ರೀ.
ಅಲ್ಲಿ ಪ್ಲಾಟ್ ಅದು ತೋರ್ಸಿ ಇದನ್ನ ಮಾಡೋಣ ರೈತರಿಗೆ ಕನ್ವಿನ್ಸ್ ಮಾಡ್ಕೊಂಡು ಇದನ್ನ ಮಾಡಿ ಕೊಡತ್ತಿದ್ವಿ ಸರ್.
ನೀವೆಲ್ಲ ಅಲ್ಲಿ R&D ಒಳಗೆಲ್ಲ ನೋಡಿದಿರಿ?
ಹಾ, ನೋಡಿ ನೋಡಿ ಬಂದ್ ನಾವು ಚೆನ್ನಾಗಿ ಅನ್ಸನ್ ರೈತರಿಗೆ ನಾವು ಕನ್ವಿನ್ಸ್ ಮಾಡಿ ಕೊಡತ್ತಿದ್ವಿ ಈಗ ರೀ.
ಚೆನ್ನಾಗಿ ಬಂದದ? ಹಾಂ.
ನನ್ನ ಹೆಸರು ಸಚಿನ್ ಅಂತ, ಜಗಜ್ಯೋತಿ ಬಸವೇಶ್ವರ ನರ್ಸರಿ, ಸಿಂಧಿಕುರಬಡ ಕ್ರಾಸ್. ನಮ್ಮದು ಗೋಕಾಕ್ ತಾಲೂಕು ಸಿಂಧಿಕುರಬಡದಲ್ಲಿ ನರ್ಸರಿ ಇದೆ. ಆರ್ಡರ್ ಕಂಪ್ನಿ ಹಿಡ್ಕೊಂಡು ಯಾವ್ದಾರ ಸಸಿ ಬೇಕಾಗಿದ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಯೋಗ್ಯ ದರದಲ್ಲಿ ಎಲ್ಲ ಕಡೆ ತಂದು ಡೆಲಿವರಿ ಕೊಡ್ತೇವೆ. ನನ್ನ ಮೊಬೈಲ್ ನಂಬರ್ ಬಂದು 9980170033. ಎಲ್ರಿಗೂ ನಮಸ್ಕಾರ.